Welcome. Hearty welcome to Samruddhi. ನಮಸ್ಕಾರ.
ಒಳಗ ಬರ್ರಿ.
ನಮಸ್ತೆ ರೀ.
Welcome ಮಾಡೋದ್ಬಿಟ್ಟು
ಬಾ ಬಾ, ಒಳಗಡೆ ಬಾ. ಇಲ್ಲಿ, ಇಲ್ಲಿ ಬಾ.
ಏನಂದ್ರೆ?
ಜಾಗ ಚಲೋ ಹಿಡ್ದಿಪ್ಪ, ಹಿಂಗೆ ಏರಿಯಾ ಬಾರಿ.
ಹಾ, ಅದು 15 ವರ್ಷ ಆಯ್ತು. ಹಾ, ಇರ್ಲಿ, God bless you.
ಅದು ಯಾವ ಭೇಟಿ ಮಾಡ್ತೀವಿ ನೋಡ್ರಿ ಅವ್ರಿಗೆ ಈಗ. ಯಾಕಂದ್ರೆ ಅವ್ರಿಗೂ ಭೇಟಿ ಆಗ್ಬೇಕಾಗಿ ಯಾವ ಸಲ ಬಂದಿರ್ಲಿಲ್ಲ. ಕೆಲಸ ಮಾಡಿ ಕೈಯದ ಪಾದ.
ವಾ, ಭಾರಿ ಪ್ರೇಮ ಅದಾರ.
ಬಸವೇಶ್ವರ.
ಫಸ್ಟ್ ಕ್ಲಾಸ್ ಪಿಕ್ಚರ್.
ಯಾರೋ ಈ ರೀತಿ ಕೊಡ್ಸಿರ್, ನೀವು ಕೊಡ್ಸಿರ್.
ಭಾರಿ ಪಿಕ್ಚರ್ ಸುರೇಶ.
ನಾವು ಮೊದಲಿಂದ ಹೆಂಗೆ ಅವ್ರು ಸುರೇಶ್ ಅಂತ ನಾವು ಆದಪ್ಪ ಅಂತ.
ಹಾ, ಹೌದ, ಅವ್ರು ಎಷ್ಟ್ ಚಂದ ಅಂತಾರ ಅದ.
ನಮ್ಮಂತ ಎಲ್ಲರಿಗೂ ನಂದು ಮತ್ತು ಅವ್ರ ಆದಪ್ಪನ ಬಹಳ ದೋಸ್ತಿ.
ಇಲ್ಲ, ಅವ್ರು ಎಷ್ಟು ನಕ್ಕೋತ ಯಾವಾಗ ಅಷ್ಟೊಂದೆಲ್ಲ.
ನಾವು ಅಲ್ಲಿ ಬಂದಾಗ ಮಾಡಿದ್ರೆ.
ಬೀಳ್ಕೊರಿ ಅದು.
ಅಂಕಲ್ ರಿಟೈರ್ಡ್ ಆದಂಗ ಅನ್ಸಂಗಿಲ್ಲ.
ಎಲ್ಲರೂ ಹಂಗೆ ಅಂತ.
ನಾವ್ ನಿಮ್ದೇ ಎಕ್ಸಾಂಪಲ್ ಕೊಡ್ತೀವ್ರಿ ಮನಿಯೊಳಗ.
ಇಲ್ಲ, ಭಗವಂತನ ಇಚ್ಛೆ ಆ ರೀತಿ.
ಬೊಕ್ಕೆ ಕೊಡ್ರಿ. ಬೊಕ್ಕೆ ಕೊಡ್ರಿ.
ನಾವು ಎಲ್ಲಿದ್ದು?
ಅರೆ, ಇಲ್ಲಿ ನೋಡಿ ಮತ್ತೆ.
ಬಹಳ ಇದೆ.
ಅರೆ, ಒಂದ್ ನಿಮಿಷ, ಒಂದ್ ನಿಮಿಷ ಇಟ್ಕೊಳ್ಳಿ.
Thank you, ಧನ್ಯವಾದ. ಆತ್ಮೀಯ ಸ್ನೇಹಿತರು ಆದಿನಾಥ ಜೈನ್ ಹಾಗೂ ದಂಪತಿ ಪ್ರಥಮ ಬಾರಿಗೆ ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಅವರು ಮನಸಾರೆ ನಮ್ಮ ಮನೆಗೆ ಬಂದು, ಮಗಳು ಮತ್ತು ಮಗಳ ಗೆಳತಿ ಮಗ ಬಂದು ನನಗೆ ನಿವೃತ್ತಿಯ ಅಂಗವಾಗಿ ಸತ್ಕಾರ ಇಷ್ಟೊಂದು ವಿಜೃಂಭಣೆಯಿಂದ, ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಸೊ ಈ ನಮ್ಮ ಭೇಟಿ ಹಾಗೂ ಬಂಧ, ಅನುಬಂಧ, ಋಣಾನುಬಂಧ ಇದೇ ರೀತಿ ಮುಂದೆಯೂ ಮುಂದುವರಿಯಲಿ. ಆಮೇಲೆ ಭಗವಂತ ಅವರಿಗೂ ಹಾಗೂ ನಮಗೆಲ್ಲರಿಗೂ ಸಕಲ ಸೌಭಾಗ್ಯ, ಆಯುರಾರೋಗ್ಯ, ಉಜ್ವಲ ಭವಿಷ್ಯ ಕರುಣಿಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಒಂದು ಆತಿಥ್ಯ.
ನಮ್ಮ ಫ್ರೆಂಡ್ಶಿಪ್, ದೇಹ ಎರಡಾದರೂ ಜೀವ ಒಂದೇ ಇದ್ದಂತೆ, ಒಂದೇ ತಾಟಿನಲ್ಲಿ ಊಟ ಮಾಡುವಂತ ವ್ಯಕ್ತಿಗಳು ನಾವು. ಒಳ್ಳೆ ಇದೇ ರೀತಿ ಮುಂದುವರ್ಕೊಂಡ ಬಂಧ ಅನುಬಂಧ ಹೋಗ್ಲಿ ಅನ್ನುವಂಥದ್ದು.
Thank you, ಧನ್ಯವಾದಗಳು.
ಓಕೆ.
ಬರೀ ನೀವು ತಿನ್ಸು.
ಸ್ವಲ್ಪ ಅಲ್ಲಿ ಕೈ ಬಟ್ ಹಚ್ಬಿಡಂಗ.
ಹಾ, ರೈಟ್. ಹಾ, very good.
Okay.
ತಡಿ ಒಂದೇ ನಿಮಿಷ, ನಾನು ಅದಪ್ಪ ಹಚ್ಬೇಕಾಗಿತ್ತು, ಹಚ್ಚಲಿಲ್ಲ.
ಇಲ್ಲಿ ಇಲ್ಲಿ.
ಹಿಡಿ.
ಅಪ್ಪು ಹಚ್ರಿ.
ಬಾಳ ಇಷ್ಟ.
ಅದೇ ಅದೇ.
ಬಟ್ ಈಗ ನಾವು ಇವ್ರ ಪರಿಚಯ ಆದಾಗ ನೋಡ್ತಾ ಇದ್ದೇನೆ, ಮಂಜುಳಮ್ಮ ಮತ್ತು
ಭಾರಿ ಬಾಬು.
ಭಾರಿ.
ಯಾಕಂದ್ರೆ ಆ ಮನಿಂದ ಈ ಮನಿಗ
ಅವಾಗೆಲ್ಲ ಅವ್ರು ಕಾಲೇಜ್ ಲೈಫ್ ಹಿಡ್ಕೊಂಡು ಅವ್ರು ಜಾಯಿಂಟ್ ಅದಾರ ಅವ್ರು.
ಆ ಮನಿಂದ ಈ ಮನಿಗೆ.
ಮತ್ತ ಅವರು ಆರ್ಮಿ ಒಳಗ, ಇವರು ಆರ್ಮಿ ಒಳಗ, ಡಿಪಾರ್ಟ್ಮೆಂಟ್ ಒಳಗ ಬಿಟ್ಟಿರಲ್ಲ.
ಅವರು ಬಾಳ ಫುಲ್ ಕ್ಲೋಸ್ ಆಗುತ್ತಾರೆ.
ಈಗ ಅವ್ರ ಸದ್ಯ ಜೆಸಿ ಅವ್ರ ಅವ್ರ.
ಹಾ, okay.
Happy retirement day.
Thank you.
ಇದೊಂದು ಹೊಸದಾಯ್ತು.
ನಮ್ ಕಡೆಯಿಂದ ಪುಟ್ಟ ಕಾಣಿಕೆ ಕೊಟ್ಟ ಸಂತೋಷದಿಂದ ಖುಷಿಯಾಗಿರ್ರಿ. ಅಂಕಲ್ ಯಾವಾಗೂ ಹೆಂಗಾಗಿದಾರೋ ಇನ್ನೂ ಹೆಂಗಾಗೆ ಇರ್ತಾರೆ.
ಅದಕ್ಕೆಲ್ಲ ನಮ್ಮ ಧರ್ಮಪತ್ನಿ ಕಾರಣ ಮತ್ತು ನಿಮ್ದೆಲ್ಲ ಶುಭ ಹಾರೈಕೆ, ಆಮೇಲೆ ಹಿರಿಯರ, ಗುರು ಹಿರಿಯರ ಒಂದು ಮಾರ್ಗದರ್ಶನ.
ನಿಮ್ದು ವಿಡಿಯೋ ಎಲ್ಲ ನೋಡಿ ನಮಗೂ ಬಹಳ ಖುಷಿ ಅನಿಸ್ತದೆ. ನಾವು ನಿಮ್ ನೋಡಿ ಫಾಲೋ ಮಾಡ್ತೀವಿ.
ಡೆಫಿನೆಟ್ಲಿ. ಅದೇ ನಿಮ್ಮನ್ನೆಲ್ಲ ಮನರಂಜನೆ ಮಾಡ್ಲಿಕ್ಕೆ ಅಥವಾ ಲೈಫ್ ಅಲ್ಲಿ ಹೆಂಗ ಇರ್ಬೇಕು, ಯಾವ ರೀತಿ ನಾವು ವರ್ತನೆ ಮಾಡ್ಬೇಕು, ಆಮೇಲೆ ಬಂದವ್ರಿಗೆ ಹೋದವ್ರಿಗೆ ಯಾವ ರೀತಿ ನೋಡ್ಕೋಬೇಕು, ಆಮೇಲೆ ಇರುವ ಸಂಬಂಧಗಳನ್ನ ಹೆಂಗ ಗಟ್ಟಿಯಾಗಿ ಇಡಬೇಕು ಅನ್ನುವಂಥದ್ದು ಒಂದು ಪ್ರಯತ್ನ ಮಾಡ್ತಾ ಇದೀವಿ.
ಫಸ್ಟ್ ಟೈಮ್ ನಾವ್ ಇಲ್ಲಿ ಬಂದ್ರು ಸಹ ಬಾಳ ಪ್ರೀತಿಯಿಂದ ನಮ್ಗ್ ಬಾಳ ಬರ್ಮಾಡ್ಕೊಂಡ್ರು. ಸ್ವಂತ ಮಕ್ಳ ತರ ನಮ್ ಇಬ್ಬರನ್ನು ಟ್ರೀಟ್ ಮಾಡಿ ಆಂಟಿ ಅಂಕಲ್ ಬಾಳ ಪ್ರೀತಿ ಕೊಟ್ರು ನಮ್ಗ. ನಮ್ಗೆ ಇಲ್ಲಿ ಒಂದ್ ನಮ್ ತಂದೆ ತಾಯಿ ಇಲ್ಲೇ ಇದಾರ ಅಂತ ಹೇಳಿ ನಮ್ಗ್ ಬಾಳ ಖುಷಿ ಅನಸ್ತೈತಿ. ನಾವ್ ಈ ಕಡೆ ಬರ್ಬೇಕಾದ್ರೂ ನಮ್ ಮನಿ ಒಂದ್ ಐತಿ ಅಂತ ಬಾಳ ಖುಷಿ ಅನಸ್ತೈತಿ. ನಾವ್ ಯಾವಾಗ್ಲೂ ಇಲ್ಲಿ ಬಂದ್ರು ನಮ್ ತಂದೆ ತಾಯಿ ಒಬ್ರು ಅದಾರ ಅಂತ ಹೇಳಿ ಖುಷಿಯಿಂದ ನಾವ್ ಇದ್ ಮಾಡ್ತೀವಿ.
Thank you very much. ಇದೇ ಒಂದು ಏನ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಯಾವತ್ತೂ ಇರ್ಲಿ.
ಮಕ್ಕಳು ಸಹ ಬಹಳ ಪ್ರೀತಿಯಿಂದ ಬಹಳ ಮುಗ್ಧದಾರ, ಬಹಳ ಸಂಸ್ಕಾರ ಬಹಳ ಒಳ್ಳೆ ರೀತಿಯಿಂದ ಕೊಟ್ಟಿದ್ದಾರೆ. ಅವ್ರದ್ದು ಎಕ್ಸಾಂಪಲ್ ನಮ್ಮ ಮಕ್ಳಿಗೆ ನಾವು ಕೊಡ್ತೇವಿ. ಅವ್ರ ತರ ನಮ್ಮ ಮಕ್ಳು ಚಲೋ ತಂಗ ಬೆಳೀಲಿ, ದೊಡ್ಡವರಾಗಿ ಅವ್ರ ತರ ಆಗ್ಲಿ ಅಂತ ಹೇಳಿ ನಾವ್ ಅನ್ಕೊಂತೀವಿ.
ಒಳ್ಳೆಯ ರೀತಿಯ ನಮ್ಮ ಸ್ವಾಗತನ ಮಾಡಿ ಇದನ್ನ ಬಹಳ
ಒಳ್ಳೆ ರೀತಿಯಿಂದ ನಮ್ಗ್ ಸ್ವಾಗತ ಬಹಳ ಚಲೋ welcome ಮಾಡ್ಕೊಂಡ್ರು, ಬಹಳ ಖುಷಿ ಅನಿಸ್ತು. ನಾವ್ ಇದೇ ತರ ಅವರು ಖುಷಿಯಾಗಿ ಮುಂದೆನು ಇದೇ ತರ ಅಂಕಲ್ ಇರ್ಲಿ, ಆಂಟಿ ಅಂಕಲ್ ಇನ್ನೂ ಆರೋಗ್ಯ ಖುಷಿಯಿಂದ ಅವರಿಗೆ ದೇವರ ಕುಟುಂಬ ಸಹಿತ ಆರೋಗ್ಯ ಸಂತೋಷದಿಂದ
ಅವ್ರ ಕುಟುಂಬ ಸಹ ಇರ್ಲಿ.
ಮೇನ್
ಆ ದೇವ್ರು ಕಾಪಾಡ್ಲಿ ಅಂತ ಅನ್ಕೊಂತೀವಿ.
ಇಂಪಾರ್ಟೆಂಟ್ ಮೇನ್ ಅಂದ್ರೆ ಆರೋಗ್ಯ. ಆರೋಗ್ಯ ಭಾಗ್ಯ ಅಂತ ಹೇಳ್ತೀವಲ್ಲ, ಎಷ್ಟು ಆರೋಗ್ಯ ನಾವು ಚೆನ್ನಾಗಿ ಕಾಪಾಡ್ಕೋತೀವಿ ಅಷ್ಟು ನಾವು ಏನನ್ನು ಮತ್ತೆ ಇನ್ನೂ ಹೆಚ್ಚಿಗೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ಸೊ ಅದಕ್ಕೆ ದೇವರ ಒಳ್ಳೆ ಆರೋಗ್ಯ ಕೊಡ್ಲಿಕ್ಕೆ ನೀವು ಪ್ರಾರ್ಥನೆ ಮಾಡ್ರಿ. ನಾವು ನಮ್ಮ ಆರೋಗ್ಯವನ್ನ ಮೇಂಟೈನ್ ಮಾಡ್ಲಿಕ್ಕೆ ನಾವು ಯಾವ ರೀತಿ ಇರ್ಬೇಕು ಆ ರೀತಿ ಪ್ರಯತ್ನ ನಾವು ಮಾಡ್ತಾ
ಚಾಕ್ಲೇಟ್ ತಗೊಂಡು ಹೋಗು. ಓಕೆಪಾ, ಓಕೆ, ಬಾಯ್. ಹಾಂ, ಬಂದ್ಬಿಡ್ರಿ ಬೇಗ.
ಚಾಯ್ ಮಾಡ್ತಾ ಇದೀವಿ ಈಗ.
ಏಲಕ್ಕಿ ಹಾಕಿ ಚಾ ಮಾಡ್ತೀನಿ. ಏಲಕ್ಕಿ ಹಾಕಿ ಚಾ ಮಾಡ್ತಾ ಇದ್ದೀನಿ. ಚಾ ಇರಲಿ ಅಂತ ಇದೆ. ವೈಶಾಲಿಯ ಹುಡುಗ ಬಿಡಾಕ, ಮಗಗ ಬಿಡಾಕ ಹೋಗಿದಾಳ.
ಹಾ. ವಿಠಲ
ಸಿದ್ದಾಪ ನಿಂತದೈತೆ.
ನೋಡ್ರಿ ಸರ್,
ನಮಸ್ಕಾರ ಸರ್.
ನಿಮ್ಮ ಭೇಟಿ ಆಗ್ಬೇಕಂತೇಳಿ.
ನಮಸ್ತೆ. Thank you madam, ನಮಸ್ತೆ.
ಬನ್ನಿ, ಎಲ್ಲ ಶುರು.
ನಮ್ಮ ಪೃಥ್ವಿಗೆ ಎಕ್ಸಾಂಪಲ್ ಹೇಳ್ತಿರ್ತಾರ್ರಿ ಇವ್ರು ಬಾಳ ನೋಡಿ. ಹಾ, ಇದ್ ಮೊನ್ನೆ ಮಾಡ್ಸಾಕತ್ತಿದ್ದಾರ್ರಿ.
ಹಾ, ಮೊನ್ನೆ ಮಾಡಿಸ್ತಾ ಇದ್ವಿ ನೋಡು.
ಕೆಲಸ ಚಾಲು ಐತಲ್ರಿ?
ಚಲೋ ಐತ್ರಿ ಸರ್, ಬರ್ರಿ ಒಳಗಡೆ.
ಮಸ್ತ್ ಐತಿ.
ಇದು ಕೊಲ್ಲಾಪುರದ ಲಕ್ಷ್ಮಿ.
ಹಾ, ಮಹಾಲಕ್ಷ್ಮಿ.
ಇದು ನಮ್ಮ ಇವ ವೆಂಕಟನಾಥ.
ಹ್ಮ್ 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 ಬರ್ರಿ ಬರ್ರಿ.
ವಾಸ್ತು ಪ್ರಕಾರ ಹೊಟ್ಟೆ ಇಲ್ಲ, ವಾಸ್ತು ಪ್ರಕಾರ ಆಗಿದೆ.
ಅವ್ರನ್ನ ಬರಮಾಡಿಕೊಳ್ಳಲಿಕ್ಕೆ ನಮ್ದು ಒಂದು ಭಾಗ್ಯ, ಪುಣ್ಯ. ಇದೇ ರೀತಿ ನಿಮ್ಮ ಮೇಲಿನಲ್ಲಿ ಬರ್ತಾ ಇರಿ. ಆಮೇಲೆ ತಮಗೂ ಕೂಡ ಭಗವಂತ ಎಲ್ಲ ಸಕಲ ಸೌಭಾಗ್ಯ, ಆಯುರಾರೋಗ್ಯ ಮುಂದಿನ ದಿನಗಳಲ್ಲಿ ಲಭಿಸಲಿ ಅಂತೇಳಿ ಈ ದೇವಸ್ಥಾನದ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತು ಸರ್ವೇ ಜನ ಸುಖಿನೋ ಭವಂತು.
Thank you, thank you.
ಏನಿದೆ ಅಂದ್ರೆ ಹಂಗೆ ರೀ, ನಾವ್ ಎಷ್ಟು ಜೋರ್ ಬೇಕಾ ಚಪಾತಿ ಮಾಡುವಾಗ ಎಲ್ಲ ಹಿಂಗ್ ಜೋರ್ ಎಷ್ಟ್ ಬೇಕಷ್ಟು ಮಾಡ್ಕೋಬೋದ್ರಿ. ಇದು ನಮ್ಗೆ ಈಗ ಫ್ರೀ ಸಿಗ್ತದೆ. ಅದೇ ಅದೇ, ಹಂಗೆ ಬಾಳ.
ಫೋಟೋ ಚಂದ ಬಂದಿದೆ.
ಅದು ಆಕ್ಚುಲಿ ಫೋಟೋ ಸ್ಟುಡಿಯೋದಲ್ಲಿ ತೆಗೆದಿರೋ.
ಈ ರೂಮ್ ಏನ್ ಮಾಡಿರೋದು ಸುರೇಶ?
ಹಾ.
ಇದೆಲ್ಲ ಸಂಗೀತ ಇದೆ, ಹೆಂಗಿದೆ?
ನಮ್ಮ ಮನೆ.
ಯಾತಕ್ಕ ಬೇಕವ್ವ ಶಾಮದ.
ಹಂಗಾಗ್ಬಿಟ್ಟದ್ರಿ ಈಗ.
ಅಡ್ಡೇ ಇಲ್ಲ ನೋಡ್ರಿ.
ಚಂದ ಅನ್ಸಲ್ಲ.
ಇವೆಲ್ಲ ಇವು ನಾವೆಲ್ಲ ಗುಬ್ಬಿ ಕೂಡ ನಾವ್ ಯಾರು?
ನಮಗ್ ಬಾಳ.
ಗುಬ್ಬಿ ಕೂಡ ಅಲ್ಲಿ ತಗೊಂಬಂದಿದ್ರಲ್ಲ?
ಹಾ.
ಇಲ್ಲ, ನಾ ತರ್ತಂಗಪ್ಪ, ನಾವು ಫಸ್ಟ್ ಕ್ಲಾಸ್. ಇಲ್ಲ ಇಲ್ಲ, ಬಾಳ ನಮ್ಮ ಬಾಳ ಫಸ್ಟ್ ಕ್ಲಾಸ್.
ಅವೆಲ್ಲ ನಡೀತಾವ್ರಿ.
ಬರ್ರಿ ಬರ್ರಿ, ಎಲ್ಲಾರು ಬರ್ರಿ. ಪದ್ಮಣ್ಣ.
ಬರ್ರಿ ಬರ್ರಿ, ಸಾವಕಾಶ.
ಸಾವಕಾಶ ಬರ್ರಿ. ಅಡ್ಡಿಯಲ್ಲಿ ಬಿಡಪ್ಪ ಸುರೇಶ್.
ಅಲ್ಲ friend, ನೀವು ಬರೋದಿಂಟು ಎಷ್ಟು ವರ್ಷ ಬೇಕು?
ಜೀವನ ಸ್ವಾರ್ಥಕ.
ಮೊನ್ನೆ ನಮ್ಮ ಸಿಂಧುಕೃಪದ ಕಾರ್ಯಕ್ರಮ ಮಾಡಿದ್ವಲ್ಲ, ಅವಾಗ ಎಲ್ಲರೂ ಹಂಗನಾಗತ್ತಾರ, ನಿಮ್ ತಂದೆ ತಾಯಿ ಹೆಸರು ತಗೊಂಬಂದ್ಪ ನೀನ್.
ಹಿರಿಯರ ಪುಣ್ಯ ಮತ್ತು ಮಹಾಲಿಂಗೇಶ್ವರ ಆಶೀರ್ವಾದ.
ಅದೇ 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 ಸಿಕ್ಕದ್ ನೋಡ್ರಿ ಎಲ್ಲ. ನಾನು
ಅವೆಲ್ಲ ಓಲ್ಡ್ ಕಲೆಕ್ಷನ್ಸ್ ಫೋಟೋ ಇದ್ವು ಅವ, ಸುಮ್ಮನೆ ಹಂಗೆ ಹಚ್ಬಿಟ್ಟಿವಿ.
ಎಲ್ಲ ಮೊದ್ಲಿನ ಫೋಟೋ ಹಳೇದ ಏನ್ ತೆಗ್ದಿಲ್ಲ ಇನ್ನ. ಒಂದ್ ಕೆಲಸ ಮಾಡ್ತೀವಿ, ನಾಳೆ ಮತ್ತೊಂದ್ ಕೆಲ್ಸ.
ಉಗಾರ್ಕೊಂಡು ಮಾತ್ರ ಬಂದಿವ್ರು.
ಕೆಲಸ
ಉಗಾರ್ ಫ್ಯಾಕ್ಟ್ರಿಗೆಲ್ಲ ಬರ್ತಿದ್ವಿ ನಾವು.
ಅವ್ರು ಒಂದ್ 5 ನಿಮಿಷ ಬಂದ್ ಹೋಗ್ರಿ ಅಂತಾರ. ಮುಂಚೆ ಎಲ್ಲ ಅಲ್ಲೇ ಮನೆ ಎದುರುಗಡೆನೆ ಇದ್ವಿ, ಭೇಟಿ
ನೀವು ಹೆಂಗೆ ಇಲ್ಲಿ?
ತಂದು ಹಚ್ಚಿದಾರ್ರಿ ಗಡ್ಡಿ. ಅದೇ ಇದ್ರೊಳಗೆ ನೀರಾಗ ಅಂತಾರ್ರಿ ಗಡ್ಡಿಗಳ ತಲೆ.
ಗೋಲ್ಡ್ ಇದೆ, ಗೋಲ್ಡ್ ಆದ್ರೆ ಡೈಮಂಡ್ ಆದ್ರೆ ಓಕೆ.
ವೆರಿ ಗುಡ್.
ನ್ಯಾಚುರಲ್ ಆಗಿ ಒಂದು ನೇಚರ್ ಕ್ರಿಯೇಟ್ ಮಾಡಿದ್ರು ಮನೆಯೊಳಗೆ.
Correct, good.
ಒಂದು ಸೈಲೆಂಟ್ ಮನೆ ಇದೆ.
ರೈಟ್.
ಅಂದ್ರೆ ಒಂದು ಏನಂತಾರೆ, ಇಕೋ ಫ್ರೆಂಡ್ಲಿ ಮನೆ ಇದೆ.
Good, very good, nice. So ನಿಮ್ಮ ಪ್ರೀತಿ ವಾತ್ಸಲ್ಯ ಇದೇ ರೀತಿ ನಮ್ಮೊಟ್ಟಿಗೆ ಇರಲಿ. ಹಿಂಗೆ ಮತ್ತೆ ಮೇಲಿನ ಮೇಲೆ ಬರ್ತಾ ಇರಿ.
ಹಾ,
ಇದು ನಿಮ್ಮ ಮಾವ ನಿಮ್ಮ ಅತ್ತೆ ಅಷ್ಟೇ ಅತ್ತೆ ಮಾವ ಅಲ್ಲ, ನಾವು ಕೂಡ ಅತ್ತೆ ಮಾವ ಅಂತ ತಿಳ್ಕೊಳ್ರಿ.
ಹಂಗೆ ಹಂಗೆ ಬರ್ತಾ ಇದೆ. ಪಕ್ಕದಲ್ಲಿ ಇದೆ, ಏನು ತೊಂದರೆ ಇಲ್ಲ.
ಹಾಂ.
So for any help, we are there with you.
Okay sir.
Okay, please go ahead.
Okay sir.
ಎಷ್ಟಾಗ್ತದೆ ನೀವು ಪ್ರಯತ್ನ ಮಾಡಿರಿ. ಇವತ್ತಿಲ್ಲ ನಾಳೆ ನಿಮಗೆ ಯಾವ್ದಾದ್ರು ಒಂದು ಸೆಟಲ್ಮೆಂಟ್ ಆಗುತ್ತೆ.
ಹಾಂ sir.
Keep on trying, be friendly with everyone.
Okay.
Enjoy the life.
Okay sir.
Already enjoy ಮಾಡಿ ಬಂದಿದ್ರಿ.
ಇಲ್ಲಿ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯ್ತು ರೀ. ನಾವು ನಿಮ್ದೆಲ್ಲ ನೋಡಿ ನಮ್ಗೆ ತುಂಬಾ ಸಂತೋಷವಾಯಿತು. ಈ ರೀತಿ ನೀವು ಅಲ್ಲಿಂದೆಲ್ಲ ಒಂದು ಗೌರ್ಮೆಂಟ್ ಜಾಬ್ ಮಾಡಿ ಬಂದ್ಬಿಟ್ಟು ಈ ರೀತಿ ಎಲ್ಲ ಮಾಡಿದ್ರ ಅನ್ಬಾಕ ಒಂದು ದೊಡ್ಡ ಸಾಧನೆನ ಅನ್ಬೇಕ್ರಿ. ಮಕ್ಕಳನ್ನ ಬೆಳೆಸಿ ಎಲ್ಲ ವೈನಿಗಳ್ನು ಎಲ್ಲ ಚೆನ್ನಾಗಿ ನೋಡ್ಕೊಂಡು ಸಂಸ್ಕಾರ ಎಲ್ಲ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಲ್ಸಿದ್ರಿ. ಮಕ್ಕಳ ಎಜುಕೇಶನ್ ತುಂಬಾ ಚೆನ್ನಾಗಿ ಕಲ್ಸಿರಿ. ಇದೆಲ್ಲ ಭಾಳ ನಮಗೆ ಹೆಮ್ಮೆ ಆತ್ರಿ. ತುಂಬಾ ಚೆನ್ನಾಗಿ ಮಾಡಿದ್ರಿ.
ಇವರು ಇದು ಎರಡು ಕುಟುಂಬ ಅಲ್ಲ, ಒಂದೇ ಒಂದು ಕುಟುಂಬ ಅನ್ನುವಂತ ಭಾವನೆಯನ್ನು ನಾವು ಇಟ್ಕೊಂಡು ಬಂದಿದ್ದೀವಿ. ಇದೇ ರೀತಿ ಮುಂದುವರಿಲಿ, ನಾವು ಇದೇ ರೀತಿ ನಡ್ಕೊಂಡು ಹೋಗ್ತೇವೆ ಅನ್ನುವಂತ ಒಂದು ಆಶ್ವಾಸನೆ.
ನಮಗೆ ಗೊತ್ತಿಲ್ಲದೇ ನಮ್ಮ ಅತಿಥಿಗಳಿಗೆ, ಬಂಧುಗಳಿಗೆ ಅವನ ಕೈಯಾರೆ ಮಾಡಿದಂತ ಒಂದು ಟೀ, ಕಾಫಿ ತಗೊಂಡು ಬಂದಿದ್ದಾನೆ.
ತಗೊಂಡ್ ಬಂದೆ.
ಎಲ್ಲರೂ ಈ ಟೀ ಕಾಫಿಯ ರುಚಿಯನ್ನು ಸವಿಯೋಣ. ಸವಿದು ಮತ್ತೆ ಮುಂದೆ ನಮ್ಮ ಅನಿಸಿಕೆಗಳನ್ನು ವ್ಯಕ್ತ ಮಾಡೋಣ. Please serve.
ಯಾಕಂದ್ರೆ ಅವ್ನಿಗೆ ಗೊತ್ತಿದೆ, ಈ ಟೀ ಅಲ್ಲಿ ಕುಡ್ತದೆ, ಇವ್ರು ಮಾತು ಅಲ್ಲೇ ಗಾರ್ಡನ್. ಅಲ್ಲ, ತಗೊಳ್ಳಿ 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 ತಗೊಳ್ಳಿ. Thank you.
ಇರ್ಲಿ ಇರ್ಲಿ ಬಿಡ್ರಿ.
ನಾವಿಬ್ರು ತಗೋತೀವಿ. ನಾನು ನಮ್ಮ ಇಲ್ಲ ಅಪ್ಪ ಅಮ್ಮನ ತಗೋತೀನಿ.
ಅದರಲ್ಲಿ ಮಜಾ ಇದೆ.
ಅದೇ ಅದೇ.
ಈ ಪ್ರೀತಿ.
ಟೀ ಮಸ್ತ್ ಆಗೈತಪ್ಪಿ. ಯಾಕ?
ಬಾಯಿ ಶುರು ಬೇಡ ಮತ್ತೆ.
ವಿಶಾಲಿ ಭಾಳ
ಚಾ ಪ್ರೇಮಿ ನಾನು.
ನಂಗಾಗಿ.
ಒಂಚೂರು ಮುಂದೆ.
ಎರಡು ಮೂರು.
ನಾ ಕೈ ತೆರಿ ಇನ್ನೊಂದ್ ಸ್ವಲ್ಪ.
ನನ್ನ ಕರುಳಿನ ಕುಡಿ ನೀನು, ನನ್ನ ಕರುಳಿನ ಕುಡಿ ನೀನು, ಪ್ರಿಯ ಪರಿವಾಳ.
ಚಲೋ ಆಯ್ತು ನೋಡಿ.
ಮತ್ತೆ ಕರ್ಕೊಂಡು ಹೋಗ್ಬೇಡ ಅಂತ.
ಯಾವ ರೀತಿ ಕುತ್ಕೊಂಡಿದ್ದಾರೆ ನೋಡಿ ಅವರು. ಅಕ್ಕ ಇಲ್ಲಿ ಕುತ್ಕೊಂಡಿದ್ದಾರೆ. ಈಗ ಒಂದು ಸ್ವಲ್ಪ ಟಿವಿ ನೋಡೋಣ ಅಂತ, ನಮ್ದೆಲ್ಲ ವಿಡಿಯೋಸ್ ನೋಡೋಣ ಅಂತ. ಮತ್ತೆ ಗಿಫ್ಟ್ಗಳು ತೊಗೊಂಬಂದಿದ್ದಾರೆ. ಇದು ಓಪನ್ ಮಾಡಿ ಅಂತ ಇದ್ದಾರೆ. ವೈಶಾಲಿ, ವೈಶಾಲಿ, ಏನಮ್ಮ ನೀನು ಎಷ್ಟೆಲ್ಲ ಇದೆಲ್ಲ ಮಾಡೋದು ಬೇಕಾಗಿರ್ಲಿಲ್ಲ, ಆದರೂ ನಮ್ಮ ಸಲುವಾಗಿ ತಂದಾಳ. ನೋಡೋಣ ತೆಗೆದು, ನಮಗೂ ಕ್ಯೂರಿಯಾಸಿಟಿ ಅದ, ಏನೋ ಸ್ಪೆಷಲ್ ತಂದಿರ್ತಾಳ. ಬರ್ರಿ ಬರ್ರಿ ಬರ್ರಿ, ಸ್ಕೊಂಡ್ ಬಂದ್ರಿ, ಬರ್ರಿ. ಅಪ್ಪನೂ ಬಂದಿದ್ದಾರೆ ನೋಡ, ನಮ್ ಭೇಟಿ ಆದ್ರು. ನಾವು ಅಪ್ಪಾಜಿಗೆ ಅವರಿಗೆ ಪೊಲೀಸ್ ಸರ್ ಅಂತಾನೆ ಹೆಸರಿಟ್ಟಿದೀವಿ. ಬನ್ನಿ ಒಳಗಡೆ. ಹಾ, ಕ್ಲಾಸ್ ಮುಗಿಸ್ಕೊಂಡೇ ಬಂದ ನೋಡು. ನಮ್ದು ಅವಾಗಿಂದ ಇನ್ನೂ ನಡ್ದದ.
ಇದೆಲ್ಲ ಗಣಪತಿ ಕಡೆ.
ನಮ್ಮ ನಿವೃತ್ತಿಯ ಅಂಗವಾಗಿ ವೈಶಾಲಿ ಪದ್ಮಾನ ಜಂಜರ್ವಾಡ್ ಅವರು ಪ್ರೀತಿಯಿಂದ ಒಂದು ಉಡುಗೊರೆ ತಗೊಂಡಿದ್ದಾರೆ. ಈ ಉಡುಗೊರೆ ನಾನು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆತ್ಮೀಯತೆಯಿಂದ, ಪ್ರೀತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೀವಿ. Thank you.
ನಿಮಗೂ thank you.
ಮತ್ತು ಇವತ್ತು ನಾವು ಇನ್ನೊಂದು ಬಹಳ ಖುಷಿ ಅಂತಂದ್ರೆ, ಜೊತೆಗೆ ಪದ್ಮಾನ ಬಂದಿದ್ದಾರೆ, ಇನ್ನೊಂದು ಬಹಳ ಖುಷಿಯಾಗಿದೆ. ಪ್ರೀತಿಯ ಗೆಳತಿ ಮತ್ತು ನಮಗೂ ಕೂಡ ಬಹಳ ಆತ್ಮೀಯರು ಮಂಜುಶ್ರೀ ಸುರೇಶ್ ಅಂತೇಳಿ, ಮಂಜುಶ್ರೀ ಸುರೇಶ್ ಕರ್ವಿನ್ ಅವರ ದೇಶ ಸೇವೆಯಲ್ಲಿ ನಿರತರಾಗಿದ್ದಾರೆ, ಬಾರ್ಡರ್ ಇದ್ದಾರೆ. ಅವರು ಬರ್ಲಿಕ್ಕಾಗಿಲ್ಲ. ಸೊ ಅವರ ಧರ್ಮಪತ್ನಿ ಮಂಜುಶ್ರೀ ಅವರು ನಮ್ಮ ಮನೆಗೆ ಬಂದೆ ಪ್ರೀತಿಯಿಂದ ನಮ್ಮ ನಿವೃತ್ತಿಗೆ ಒಂದು ಉಡುಗೊರೆ ತಗೊಂಬಂದಿದ್ದಾರೆ. ಆ ಉಡುಗೊರೆ ನಾವು ಅವರ ಕ್ಷಮ ಕ್ಷಮ.
ಸ್ವೀಕಾರ.
ಸುಮಾರು 1 ಗಂಟೆ ಆಯ್ತು. ನಾವು ಈ ಒಂದು ಸುಂದರವಾದ ಕುಟುಂಬದ ಜೊತೆಗೆ ಬೆರಿತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ. ಸೊ ಈ ಬಾಂಧವ್ಯದ ಬೆಸುಗೆಯಲ್ಲಿ, ಪ್ರೀತಿಯ ಪೇನದಲ್ಲಿ ತಮ್ಮ ಒಂದು ಉಡುಗೊರೆಯನ್ನ ನಾವು ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೀವಿ. ಸೊ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ, ಧನ್ಯವಾದ.
ನಮ್ಮ ಫ್ರೆಂಡ್ಶಿಪ್ ನಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಈಗಾಗಲೇ ಟೈಮ್ ಆಗಿದೆ.
ಸರ್, ಇದೊಂದು ಮಾತಾಡೋದು ಕೂಡ.
ಅದೊಂದು ನಮ್ಗೆ ಬಿಡುಗಡೆ ಅನುಮತಿ ಕೊಡ್ಬೇಕಂತೇಳಿ ನಾವು ಅವರಲ್ಲಿ ವಿನಂತಿ ಕೇಳ್ಕೊತಾ ಇದ್ದೀವಿ.
ಅಲ್ಲ.
ಇನ್ಸ್ಪೆಕ್ಟರ್ ಸಾಹೇಬರು ಬೇಗ ನಮ್ಗೆ ಬಿಡುಗಡೆ ಮಾಡಬೇಕು.
ಬೇಗನೆ ಬಿಡುಗಡೆ ಮಾಡ್ಬೇಕಂತ ಅವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಅಲ್ಲ, ನೀವು ಬಂದ್ಮೇಲೆ ನಮ್ಗೆ ಕಳ್ಸ್ಕೊಡೋದು ನಮ್ ಕೈಯಿಂದ ಆಗಲ್ಲ. ಯಾಕಂದ್ರೆ ಕಳ್ಸೋದಂದ್ರೆ ನಮ್ ಕಷ್ಟ ಇದೆ ನೋಡಿ. ಎಷ್ಟಾಗ್ತದ ಅಷ್ಟು.
ಏನೆಲ್ಲ ಏನಂದ್ರೆ ಒಂದು ಹೇಳ್ತೀನಿ, ಒಂದು ತಿಳ್ಕೊಳ್ಳಿ.
ಒಂದೇ.
ಮನುಷ್ಯನಾಗ ತೆಗೆದು ಬಿಡ್ರಿ. ಇವತ್ತೊಂದು ದಿವಸ ನೀವು ಹೇಳ್ತೀನಿ ಕೇಳ್ರಿ ಒಂದು. ಈಗ ನಾವು ನಿಮ್ಮನ್ನ ಕರ್ಕೊಂಡು
ಯಾರಪ್ಪ, ಏನ್ ಹೇಳೋದನೇ ಇಲ್ಲ ನೋಡಿ. ಹಿಂಗ ಹೊಲ ಮನೆ ಹಿಂಗೆಲ್ಲ ಇದ್ದವ್ರದ್ದು ಹಿಂಗೆಲ್ಲ ಇದೆ. ಅಷ್ಟೇ ಟೈಮ್ ತಕೊಂಡ್ ನಮ್ ಸಲ ಬಂದಾರಲ್ಲ, ಅದೇ ಕರೆ. ಏನ್ ಮಾಡೋದು, ಕಳ್ಸ್ಕೊಡ್ಲಿಕ್ಕೆ ಬೇಜಾರಾಗ್ತಾ ಇದೆ ಕರೆ. ಅನಿವಾರ್ಯ ಅದ, ಕಳ್ಸ್ಕೊಡಾಕ ಬೇಕು.
ಬರ್ತೀವಿ, ಮತ್ತೆ ಇರ್ತೀವಿ.
ಇದು ಆಕ್ಚುಲಿ ನಮ್ಮ ರಿಟೈರ್ಮೆಂಟ್ ಟೈಮ್ ಎಲ್ಲ ನಾವು ಉಡುಗೊರೆ ಮಾಡಿದ್ವಿ, ಬಟ್ಟೆ ಮಾಡಿದ್ವಿ ಪ್ರತಿಯೊಬ್ಬರಿಗೆ, ಯಾರಿಗೂ ಬಿಡಲ್ಲ.
ಅದೇ.
ಅಲ್ಲ, ಅಲ್ಲಿ ಮನೆಗೆ ಬಂದ್ ಮಾಡಿರಲ್ಲ.
ಎಲ್ಲ ಮಾಡಿದ್ರೆ ಈ ಕಡೆ ಬರ್ರಿ.
ಮನೆಗಿಂದ ಬೇರೆ, ಇದು ಬೇರೆ ಇರ್ತದೆ.
ಏನಾಯ್ತು? ಸಮೋಸನ ಮಾಡ್ತೈತೆ.
ಇಲ್ಲ, ಇವನ ಏನು ಮಾಡ್ಬೇಡ.
ಇಲ್ಲ, ಮಾಡ.
ಹೇಳುವರೆಗೆ ನೀ ಏನು ಮಾಡಬೇಡ.
ಕರೆಕ್ಟ್ ಟೈಮ್ 1 ಅವರ್ ಉಳ್ಕೊಂಡಿದ್ದಾರೆ.
ಮನಿ ನಮ್ದು ಐತಿ.
ಕರೆಕ್ಟ್ 1 ತಾಸು ಅಷ್ಟೇ ಉಳ್ಕೊಂಡಿದ್ದಾರೆ. ಇಲ್ಲಿಂದ ಮನೆಗೆ ಹೋಗಿ, ಅಲ್ಲಿಂದ ಮನೆ ಅವ್ರು.
ಇಲ್ಲಿ ಹೋಗ್ಬೇಕಾರ ಟೈಮ್ ಕವರ್ ಆಗಲ್ಲ.
ಅಲ್ಲ, ಆಗ್ತದೆ.
ಬೇಡ ಬೇಡ ಅಪ್ಪಿ.
ಬೇಡ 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 ಬೇಡ.
ಆ ಗಾಡಿ ತತ್ತ ಮತ್ತೆ ಗಾಡಿ ಸಿಗಲ್ಲ.
ಆಯ್ತು.
ಮನಿ ನಮ್ಮದೈತಲ್ಲಪ್ಪ. ಟೊಪ್ಪಿಗೆ ಹಾಕಿ.
ಟೊಪ್ಪಿಗೆ.
ಟೊಪ್ಪಿಗೆ ಹಾಕಿ ಬಿಟ್ಟಾರ.
ಪ್ರೀತಿ ಟೊಪ್ಪಿಗೆ.
ನಮ್ಮ ಪ್ರೀತಿಯ ಪ್ರೇಮದಿಂದ ಪ್ರೀತಿಯ ಟೊಪ್ಪಿಗೆ.
ಟೊಪ್ಪಿಗೆ ಹಾಕೋದು ಅದು ಬೇರೆ ಅರ್ಥ ಆಗ್ತದೆ.
ನೀವು ಇಲ್ಲಿ
ಪಾವನೆ
ಇಲ್ಲ, ಒಳ್ಳೆಯ ಪ್ರೀತಿಯಿಂದ ಇದು ಮಾಡಿದ್ದಾರೆ.
ವಜನ್ ಮಾಡಿದ್ದಾರೆ.
Yes, correct.
ಅಪ್ಪ ಮಾಡಿ.
ಮ್ಯಾರೇಜ್.
ಸಮೃದ್ಧಿ ಸನ್ನಿಧಿಯಲ್ಲಿ ಪುನರ್ವಿವಾಹ.
ಪುನರ್ವಿವಾಹ.
ಹೂ ಕೊಡು, ಅಲ್ಲಿ ಹೂ ಕೊಡು.
25ನೇ ಆಗಿದೆ ನಿಮ್ದು?
25ನೇ ದಿನ ದಾಟಿ ಹೋದ್ರಲ್ಲ.
ಹೌದಾ? ಹಾ, ಸರಿ.
ಇದು ತಗೊಳ್ಳಿ.
ನಿಮ್ಮ ಯಾವ ಯಾವ ಇಯರ್ ಮದುವೆ ಆಗಿದ್ದು?
89 ರೀ.
ನಮ್ಗಿಂತ ಮುಂಚೆ ಆಗಿದೆ.
ತಗೊಳ್ಳಿ.
ನಾವು 94. ಹಾಂ, ಓಕೆ ಓಕೆ.
ಏನಿರ್ತದಲ್ಲ ಅದು ತಗೊಂಡು ಇದ್ ಮಾಡ್ಕೊಂಡ.
ಪಾಪ ಅಷ್ಟು ಮಾಡ್ಯಾರಲ್ರಿ.
ಎಷ್ಟು ಭಾರಿ ಆಗ್ತದೆ. ಸ್ವಲ್ಪ ಸರಿ ಆಗುತ್ತೆ.
ಹಿಡಿದು ಹೋಗಿ.
ಅಪ್ಪ, ಟೋಪಿ ಓಕೆ.
Okay sir.
ಪೃಥ್ವಿರಾಜಿಗೆ ಹಾಕ್ರಿ.
ಪೃಥ್ವಿರಾಜ್.
ಹಾ, ಹೌದು, ಅದು ಪೃಥ್ವಿರಾಜ್ ಅದು.
ಸರಿ, happy to be a part of our family.
ಅದೇ, ಹೌದು ಮತ್ತೆ.
ಸ್ಮಾಲ್ ಇರ್ಲಿ ಇರ್ಲಿ ಸರ್, ಇರ್ಲಿ.
ಕೂಡುವ ನದಿ ಸಾಗರವ ಬೆರೆಯಲೇಬೇಕು, ನಾವು ನೀವು ಎಂದಾದರೂ ಸೇರಲೇಬೇಕು, ಸೇರಿ ಬಾಳಲು ಬೇಕು, ಬಾಳು ಬೆಳಗಲೇಬೇಕು.
ಎಲ್ಲ ಅವ್ರ ಕೈ ಕೂಡ ಹಾಕ್ತಾರ ಅದೇ.
ಹಾ, ಅದು ಆಯ್ತ್ರಿ. ಅಂದ್ರೆ ನೀವು ಅಲ್ಲಿ ಹಾಸ್ಪಿಟಲ್ ಹೋಗಿ ಬಂದು ಮಾಡಿ.
ಅನುಕೂಲ ಅವಾಗ ಸುರೇಶ್ ಅವರಿಗೆ ಭೇಟಿ ಮಾಡ್ತೀವಿ. ಓಕೆ, ಅವ್ರಿಗೆ ಬಿಜಿ.
ಇಲ್ಲ, ಒಂದ್ ಹಾಕ್ತೀನಿ ಹಂಗೆ, ನಾನ್ ಹಾಕ್ತೀನಿ. ಹಿಂಗ ಯಾವಾಗ್ಲೂ ನನ್ನತ್ತ ವೈಶಾಲಿ ನಿಮ್ ಜೊತೆ ಹಿಂಗೆ ಇರು ಯಾವಾಗ್ಲೂ. ಇಲ್ಲಿ ಹಾಕ್ತೀನಿ.
Thank you. ಅವ್ರಿಬ್ರು ಜೋಡಿದಾರ ಅಂತ ಹೇಳಿ ನಮಗೂ ಏನ ನಿಷ್ಕಾಳಜಿ.
ನಮಗೂ ನಿಷ್ಕಾಳಜಿ ಐತಿ ಅವ್ರು.
ಅದೇ ಅದೇ.
ಏನ್ ವಿಚಾರ ಇಲ್ಲ ಈ ಕಡೆ ನಮ್ಗೆ.
ಅವ್ನ್ ಪದ್ಮನ್ ಇರ್ಲಿ, ಅವೆಲ್ಲ ಇರ್ಲಿ, ಅವ್ರು ಇರ್ಲಿ, ಎಲ್ಲ ಇರ್ಲಿ, ಇಬ್ರು ಒಂದ್ ಇದಾರಲ್ಲ, ಅದೊಂದ್ ಬಾಳ್ ನಮ್ಗೊಂದ್ ಇದಾಗೈತಿ ಹೆಮ್ಮೆ.
ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ.
ತಿನ್ನು ಮಗ, ಸ್ವಲ್ಪ ತಿನ್ನಿ.
ನಮಗೂ ಏನಾದ್ರು
ಸುಮ್ಮನೆ ಅವನ್ನ ಒಂದ್ 2 ವರ್ಷ ಕಳಿಸ್ಕೊಡ್ರ ಕಡೆ ಊರ್ ಕಡೆ.
ನಮ್ ಕಡೆ ವಾತಾವರಣ ಎಲ್ಲ ನೋಡ್ಲಿ.
ನೇಚರ್ ಶೂಟ್ ಮಾಡ್ಬೋದು ಅಲ್ಲಿ.
ನೆಕ್ಸ್ಟ್ ಶೂಟಿಂಗ್ ಆಗ್ತೈತಿ, ಒಂದ್ 2 ದಿನ ಅಷ್ಟೇ ಬರ್ರಿ. ಹಾ.
ಅಂದ್ರೆ
ಓಕೆ.
ಅಯ್ಯಪ್ಪ.
ಇರ್ಲಿ.
ಅಷ್ಟು ದೊಡ್ಡ ಇನ್ನೂ ಆಗಿಲ್ಲ.
ಅಲ್ಲ.
ಇಲ್ಲ, ಅದು ಇದು
ಹಾ.
ಬಿದ್ದ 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 ಬಿದ್ದಪ್ಪ. ಚಲೋ ಆಗ್ಲಿಪ್ಪ, ಎಲ್ಲ ಒಳ್ಳೇದಾಗ್ಲಿ.
ಏನ್ ಮಾಡ್ಕೊಂಡು ಏನೈತಿ.
ಸ್ಟಡಿ ಮಾಡ್ಕೊಂಡು ಹೆಲ್ತ್ ಅಗ್ದಿ ಫಸ್ಟ್ ಕ್ಲಾಸ್ ಮಾಡ್ಕೊಂಡು ಮಾಡ್ಕೊಂಡು
ಓಕೆ ಮಾ, ಕೈ ಕೊಡು ಈಗ. ಮತ್ತೆ ಬರ್ತಾ ಇರ್ಬೇಕು. ಹಾ, ಆಮೇಲೆ ನಾವು ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಯಾವಾಗೂ ಯಾವಾಗೂ ಬರ್ತಾ ಇರ್ರಿ, ಆಮೇಲೆ ಭೇಟಿ ಆಗ್ತಾ ಇರ್ರಿ. ಹಾ, ಬಹಳ ಖುಷಿ ಆಯ್ತು. ನೀ ಕರ್ಕೊಂಡ್ ಬರ್ತಾ ಇರು. ಮಂಜು ಅವಳಿಗೆ ಕರ್ಕೊಂಬರ್ರಿ. ಮತ್ತೆ ಏನಾದ್ರು ಮಾಡ್ಕೊಂಡು ಇಲ್ಲೇ ಮನೆಗಳು ತಿನ್ನೋನು. ಬರ್ರಿ. ಓಕೆ.
ನಮಸ್ಕಾರಗಳು.
ಸರ್, ನಿಮ್ಮದು ಹೊಸ ಗಾಡಿ ಅಂತ ತೊಗೊಂಬಂದ್ರೆ ತಗೊಂಡಿದ್ದೆ ನಾನು.
ಹೌದು, ಸ್ಕೋಡಾ ಬಂತ.
ಹಾ?
ಸ್ಕೋಡಾ ಹೊಸ ಗಾಡಿ ಬಂತ.
ಅದ ಬಂದು ಖರೆ, ಅದು ಗಾಡಿ ತೊಗೊಂಬಂದ್ರೆ ನಾನು ಅನ್ಕೊಂಡಿದ್ದೆ.
ಹಾ, ನೀವು ಅದೇ ಅಂದಲ್ಲಿ ತಗೊಂಡ್ಬರ್ತಾರ.
ಬರ್ದನ್ ಬರ್ದನ್ ಈಗ.
Bye bye.
ಶೈಲಿ ಮಸ್ತ್ ಕಾಣಿಸ್ತಾ ಇದೆ, ನಿಮ್ಗೆ ಚಲೋ ಕಾಣಿಸ್ತಾ ಇದೆ. ಇವತ್ತು ಊರ್ ಕಡೆ ಅಂದ್ಮೇಲೆ ಊರಾಗ ಇರ್ತಾರ.
ಬನ್ನಿ. ಹಾ.
ಈಗ ಅಂದ್ರೆ ಈಗ ಇಲ್ಲಿ ನಮ್ ಕಡೆ ಚಲೋ ಎಲ್ಲ ರೆಡಿಯಾಗಿ ಬಂದಿದ್ದೀರಿ.
ಪುನೀತ್ ರಾಜ್ಕುಮಾರ್ ಇಲ್ಲ ಅಂದ್ರೆ ನಮ್ಮ ಕೊರಗು ಇತ್ತು. ಪುನೀತ್ ರಾಜ್ಕುಮಾರ್.
ಹಾ, ಯಾವ ನಮ್ಮ ಮನೆಗ್ ಬಂದ್ರೆ ಅವ್ರು. ಹಾ, ಅದೇ ಅದೇ ಅದೇ.
Bye.
ಆರಾಮಾಗಿರಿ ನಾವು.
Bye.
ಬರ್ತೀವಿ, ನಾವು ಬರ್ತೀವಿ.
Bye bye.
ನಮ್ಮ ನೇಬರ್ ಅವರು ಭೇಟಿಯಾಗೋಣಂತ ಬಂದಿದ್ದಾರೆ. ಅವರು ಇಲ್ಲಿ ಮನೆ ಕಟ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮನೆ ಯಾವ ರೀತಿ ಇದೆ ನೋಡೋಣ ಅಂತ ಬಂದಿದ್ದಾರೆ ನೋಡಿ. हा, आमचं असं आहे इकडं इकडं असं इथून आता ते किचन मध्ये साईड असं सगळं सोडलंय.
साईड आराम.
आता तुम्हाला हे आहे की नाही, मला खिडकीतनं इथं दिसतंय एवढं. इथनं इथनं समोरला मला हे असं एकदम आपलं हे तसं वाटतंय मला ते खिडकीतनं बघितल्यावर. म्हणजे रिकाम रिकाम होतं पहिला. किती छान दिसायला तुम्ही. बसा बसा बसा, बरं वाटलं. नको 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 नको, तसं करू नका. ಹತ್ತಾ ಐತಿ ಈಗ. ನೋಡ್ಕೊಂಬಂದ್ರ ವಿಡಿಯೋ ನೋಡಿ ಹೆಂಗ್ ಹಿಂಗೆಲ್ಲ ಆಡಂಬರ ಹಿಂಗೆಲ್ಲ ಮಾಡಕ್ಕಾಗ್ತದ, ಮನಸ್ಸಿಂದ ಬರ್ಬೇಕಾಗ್ತದ. ಅದ ಎಷ್ಟು ಖುಷಿ ಆಗ್ತದ ಗೊತ್ತಾ? ಒಂದು ಫ್ರೆಂಡ್, ನಮ್ಮ ಮನೆಯವ್ರ ಫ್ರೆಂಡ್ ಅವರು, ಬಾಲ್ಯದ ಸ್ನೇಹಿತ, ಅವ್ರ ಪರಿವಾರ ಸಹಿತ ನಮ್ಮ ಮನೆಗೆ ಬಂದಾಗ ಆ ಖುಷಿನ ಬಹಳ ಸ್ಪೆಷಲ್ ಇರ್ತದ.
अभ्यास हो.
ಮತ್ತೊಬ್ಬರ ವಿಶೇಷ ವ್ಯಕ್ತಿ ಅವರಿಗೆ ಇವತ್ತು ಭೇಟಿ ಆದ್ವಿ ನಾವ.
ಅವರು ಪುನೀತ್ ರಾಜ್ಕುಮಾರ್.
ಹಾ, ನಿಜವಾಗ್ಲೂ ನಮ್ಮ ಮನೆ ಒಳಗ ಅವ್ರು ಬಂದಿದ್ದ ನಮ್ದು ಭಾಗ್ಯ ನಿಜವಾಗ್ಲೂ.
ವೈಶಾಲಿ ಅವರ ಯಜಮಾನರು ಸರ್, ನೋಡ್ಲಿಕ್ಕೆ ಸೇಮ್ ಪುನೀತ್ ರಾಜ್ಕುಮಾರ್ ಟೈಪ್ ಇದ್ದಾರೆ.
ಹಾ, ಹಂಗೆ ಹಂಗೆ ಅದಾರೆ.
ಸೊ ಒಳ್ಳೆ ಜೋಡಿ ಇದೆ.
ಅವರು ಮಿಲ್ಟ್ರಿ ಒಳಗ ಜಾಬ್ ಮಾಡ್ತಿದ್ರಲ್ಲ.
ಹಾ, ಹೌದು, ರಿಟೈರ್ ಆಗಿ ಬಂದಾರ.
ಹಾ, ಅದೇ.
ಈಗ ಸಿವಿಲ್ ಸರ್ವಿಸ್ ಸಲುವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ರಾತ್ರಿ ಆಗ್ಲಿ ಅಭ್ಯಾಸ ಮಾಡಿ ಕಷ್ಟಪಟ್ಟು ಎಲ್ಲ ಓದ್ತಾ ಇದ್ದಾರೆ. ಏನೋ ಒಂದ್ ಮಾಡ್ಬೇಕಂತ ಅವ್ರಿಗೂ ಅದ. ಅದಕ್ಕೆ ಅವ್ರಿಗೂ ನೀವು ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ. ಅವ್ರ ಏನ್ ಅನ್ಕೊಂಡಿದಾರಲ್ಲ ಅವ್ರ ಆಸೆಗಳನ್ನು ಎಲ್ಲ ಈಡೇರ್ಲಿ. ನೋಡ್ರಿ ಮತ್ತೆ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದಂತ ನಮಗ್ ಗೊತ್ತದ.
ಮತ್ತೆ ಮತ್ತೆ ನೆಕ್ಸ್ಟ್ ಯಾರು ಬರ್ತಾರೆ ಮತ್ತೆ ಅವ್ರ ಪರಿಚಯ ಮಾಡ್ಕೊಡ್ತೀವಿ.
ಯಾಕಂದ್ರ ಯಾರಿಗೆ ಟೈಮ್ ಇರ್ತದ ಹೇಳಿ? ಎಲ್ಲ ಯಾರಿಗೂ ಟೈಮ್ ಇರಲ್ಲ. ಅವ್ರ ಟೈಮ್ ತಕ್ಕೊಂಡ ನಮ್ ಸಲುವಾಗಿ ಭೇಟಿ ಆಗಂತ ಬಂದಿರ್ತಾರ. ಬಂದಾಗ ಒಂದ್ ಎರಡು ಮಾತು ಪ್ರೀತಿಯಿಂದ ಮಾತಾಡಿ, ಅಷ್ಟ ಸಾಕಿಗೆ ನಾವು ಖುಷಿಯಾಗಿರ್ತೀವಿ. ನೀವು ಖುಷಿಯಾಗಿರ್ಬೇಕಾ? ಮತ್ತ
ಓಕೆ, ಬಾಯ್ ಬಾಯ್.
ನಮ್ಮ ಸಲುವಾಗಿ ಬಹಳ ಧನ್ಯವಾದಗಳು.